ಹಾಯ್, ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ toxic ಏನಾದ್ರು ರಿಲೀಸ್ ಆದರೆ ನಿಮ್ಮ ಈ ಮೂವಿ ಸಖತ್ ಯಶಸ್ಸು ಕಾಣಲಿ ಅಂತ ನನ್ನ ಕಡೆಯಿಂದ ನಾನು ಆಶಿಸ್ತೀನಿ. ಹಾಗೆ ನಮ್ಮ ಕನ್ನಡಿಗರ ಕಡೆಯಿಂದ, ನಮ್ಮ ಕರ್ನಾಟಕ ಜನತೆ ಕಡೆಯಿಂದ ನಿಮಗೆ ಒನ್ಸ್ ಅಗೇನ್ ಹ್ಯಾಪಿ ಬರ್ತ್ಡೇ. ಇವತ್ತು toxic ಮೂವಿಯ ಒಂದು ಸ್ನೀಕ್ ಪೀಕ್ 59 ಸೆಕೆಂಡ್ನ ಒಂದು ವಿಡಿಯೋ ರಿಲೀಸ್ ಆಗಿದೆ. ಬೆಳಗ್ಗೆಯಿಂದ ಇಲ್ಲಿವರೆಗೂ 10 ಅವರ್ಸ್ ಆಗಿದೆ ಲಾಂಚ್ ಮಾಡಿ. 25 ಮಿಲಿಯನ್ ಓಡಿದೆ. ಎಷ್ಟು? 25 ಮಿಲಿಯನ್ ಆಲ್ರೆಡಿ ಈ ವಿಡಿಯೋ ಓಡಿದೆ. ತುಂಬ ಜನ ನೋಡಿದ್ದಾರೆ. ನನಗನ್ಸಿದ್ದು, ಈಗ ಈ ವಿಡಿಯೋ ನಾನು ತುಂಬ ಸರಿ ನೋಡಿಬಿಟ್ಟೆ, ಈಗ ನಿಮಗೋಸ್ಕರ ರಿವ್ಯೂ ಮಾಡಬೇಕು, ನನ್ನ ಅನಿಸಿಕೆ ಏನು ಅಂತ ನಾನು ಹೇಳಬೇಕು ಅಂತ ಬಂದಿದ್ದೀನಿ. ನನಗನ್ಸಿದ್ದು ಏನು ಅಂತಂದರೆ, ಇಷ್ಟು ವಿಡಿಯೋ ನೋಡಿ, 59 ಸೆಕೆಂಡ್ ವಿಡಿಯೋ ನೋಡಿ ನನಗನ್ಸಿದ್ದು ಏನು ಅಂತಂದರೆ, 1950ನೇ ಇಸ್ವಿಯಲ್ಲಿ ಆ ಟೈಮಲ್ಲಿ ನಡೆಯುವಂತಹ ಒಂದು ಕತೆ ಆಗಿರ್ಬೋದು. ಯಾಕೆ ಅಂತಂದರೆ ಕಾರ್ಗಳು ಮತ್ತು ಆ ಲೈಟಿಂಗ್ ಸಿಸ್ಟಮ್ಸ್ ಎಲ್ಲ ನೋಡಿದ್ರೆ ಅದು ಹಳೇದು ಲೈಟಿಂಗ್ ಸಿಸ್ಟಮ್ಸ್ ಥರ ಕಾಣುತ್ತೆ. ಆಮೇಲೆ ಯಶ್ ಅವ್ರ ಆ್ಯಟಿಟ್ಯೂಡು, ಕ್ಲಾಸ್ ಗುರು, ಆ ನಡ್ಕೊಂಬರೋದಾಗಲಿ ನಾನು ತೋರಿಸ್ತೀನಿ, ಆನ್ the way ಮಾತಾಡ್ಕೊಂಡು ಹೋಗ್ತೀನಿ. ಸೂಪರ್ಬ್ ಆಗಿದೆ. ಮತ್ತು camera work, background music class. ನಾನು ಒಂದು ಸ್ವಲ್ಪ ರಿಸರ್ಚ್ ಮಾಡ್ತಾಯಿದ್ದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಮೋಸ್ಟ್ಲಿ ಯಾರೋ ಫಾರಿನರ್ ಒಬ್ಬರು ಮಾಡಿದ್ದಾರೆ, ಇಂಗ್ಲೆಂಡ್ ಅವರು ಯಾರೋ ಮಾಡಿರ್ಬೋದು, ನನಗೂ ಸರಿಯಾಗಿ ಗೊತ್ತಿಲ್ಲ. ಈ ಇನ್ಫಾರ್ಮೇಷನ್ಸ್ಗಳೆಲ್ಲ ಮುಂದೆ ಹೇಳ್ತೀನಿ, ಮೂವಿ ಲಾಂಚ್ ಬರೋ ಟೈಮಲ್ಲಿ ಎಲ್ಲ ಗೊತ್ತಾಗುತ್ತೆ. ಇನ್ಫಾರ್ಮೇಷನ್ಸ್ ಅಂತೂ ಏನೂ ಬಿಟ್ಕೊಟ್ಟಿಲ್ಲ ಇವರು. ಸೊ ಬನ್ನಿ ಈ ವಿಡಿಯೋನ ನೋಡ್ಬಿಡೋಣ ಫಸ್ಟು. ನನಗಂತೂ ನಿಮ್ಮ ಹತ್ರ ಕಾತರದಿಂದ ಕಾಯ್ತಾ ಇದ್ದೀನಿ ನನ್ನ ರಿವ್ಯೂ ಹೇಳೋಕ್ಕೆ. ಕ್ಲಬ್ ಪ್ಯಾರಿಸೋ ಅಂತ ಹಾಕಿದ್ದಾರೆ. ಕ್ಲಬ್ ಪ್ಯಾರಿಸೋ ಬಂದು ಇದು ಫ್ರೆಂಚಲ್ಲಿ ಬರೆದಿರುವಂತಹ ಒಂದು ವರ್ಡ್ಸ್ಗಳು, ಅಂದರೆ ಕ್ಲಬ್ ಪ್ಯಾರಿಸ್ ಅಂತ. ಆ white shirt, cream pant and cream blazer ಹಾಕಿದ್ದಾರೆ ಯಶ್. ಆ ಆಟಿಟ್ಯೂಡು, ಸಿಗಾರ್ನ ಇಟ್ಕೊಂಡಿದ್ದು, ಆ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಆ ಆಟಿಟ್ಯೂಡ್ನ ಕ್ಯಾರಿ ಮಾಡಿರೋದಾಗಿರ್ಬೋದು, ಈ ವಿಡಿಯೋದಲ್ಲಿ ಅಲ್ಟಿಮೇಟ್ ಆಗಿದೆ ಅದು.
ಸೂಪರ್ ಆಗಿದೆ. ಒನ್ಸ್ ಅಗೇನ್ ಸಾಕತ್ತಾಗಿದೆ ವಿಡಿಯೋ. ನೀವೆಲ್ಲ ನೋಡಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನನಗನ್ಸಿದ್ದು ಏನು ಅಂತಂದರೆ, ಇದು ಒಂದು ಡ್ರಗ್ ಮಾಫಿಯಾ ಅಥವಾ ಡ್ರಗ್ ಕಾರ್ಟಲ್ ಆ್ಯಂಡ್ ಆಲ್ಸೋ ಕೆಸಿನೋಲ್ ನಡೆಯುವಂತಹ ಒಂದು ದೃಶ್ಯನ ಅವ್ರು ತೋರಿಸಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ toxic ಅಂತ ಈ ಡ್ರಗ್ ಮಾಫಿಯಾದಲ್ಲಿ ಒಂದೊಂದು ವರ್ಡ್ಸ್ಗಳು ಇಟ್ಕೊಂಡಿರ್ತಾರೆ, ಪಾಬ್ಲೋ ಎಸ್ಕೋಬಾರ್ ಅಂತ ಆಗಿರ್ಬೋದು. ಅದೇ ರೀತಿ toxic ಅನ್ನೋದು ಯಶ್ನ ಕೋಡ್ ವರ್ಡ್ ಆಗಿರ್ಬೋದು, ಇಲ್ಲ ಒಂದು ಯಶ್ನ ನೇಮ್ ಆಗಿರ್ಬೋದು. ಸೊ ಈಗ ಗೊತ್ತಿಲ್ಲ ಏನೇನು ಮುಂದೆ ಬರುತ್ತೆ ಅಂತ, ಬಟ್ ನನಗಂತೂ ಸಖತ್ ಇಷ್ಟ ಆಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಎಲ್ಲ ಯಶ್ ಫ್ಯಾನ್ಸ್ ಕಡೆಯಿಂದ ಮತ್ತು ಕನ್ನಡಿಗರ ಕಡೆಯಿಂದ once again happy birthday Yash. ಮತ್ತು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರಲ್ಲೇ ಹೋಗಿ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Take care, bye, love you all.